ಪ್ರಶ್ನೆ ಮೂರು, ಮಾ ಯುನ್ನ ಬದುಕಿನ ಹಂತಗಳನ್ನು ತಿಳಿಸಿ. ಮಾ ಯುನ್ ಹತ್ತನೇ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಂದು ಹ್ಯಾಂಗೋ ಪ್ರದೇಶದಲ್ಲಿನ ಜಿಜಿಯಾಂಗ್ನಲ್ಲಿ ಜನಿಸುತ್ತಾರೆ. ಬಾಲಕ ಮಾಯುನ್ಗೆ ಚಿಕ್ಕಂದಿನಲ್ಲಿ ಇಂಗ್ಲಿಷ್ ಭಾಷೆಯ ಬಗ್ಗೆ ಒಂದು ರೀತಿಯ ವ್ಯಾಮೋಹ ಶುರುವಾಗುತ್ತದೆ. ಹೀಗಾಗಿ ಆತ ಇಂಗ್ಲಿಷ್ ಭಾಷೆಯನ್ನು ಕಲಿಯಲು ಶುರು ಮಾಡುತ್ತಾನೆ. ಹ್ಯಾಂಗೋ ಟೀಚರ್ಸ್ ಕಾಲೇಜಿಗೆ ಪ್ರವೇಶ ಪಡೆಯಲು ಎರಡು ಬಾರಿ ವಿಫಲನಾಗುತ್ತಾನೆ. ಮೂರನೆಯ ಪ್ರಯತ್ನದಲ್ಲಿ ಇಂಗ್ಲಿಷ್ನಲ್ಲಿ ಬ್ಯಾಚುಲರ್ಸ್ ಪದವಿಗೆ ಅರ್ಹತೆಯನ್ನು ಪಡೆದು ಮುಗಿಸುತ್ತಾನೆ. ಹೇಗಾದರೂ ಮಾಡಿ ಇಂಗ್ಲಿಷ್ ಭಾಷೆಯ ಮೇಲೆ ಹಿಡಿತ ಹೊಂದಬೇಕು ಎನ್ನುವುದು ಆತನ ಹಂಬಲವಾಗಿತ್ತು. ಹೀಗಾಗಿ ಹ್ಯಾಂಗೋ ಪ್ರದೇಶಕ್ಕೆ ಬರುವ ವಿದೇಶಿ ಪ್ರವಾಸಿಗರಿಗೆ ಟೂರ್ ಗೈಡ್ ಆಗಿ ಕೆಲಸ ಮಾಡಲು ಶುರು ಮಾಡುತ್ತಾನೆ. ವಿದೇಶಿಯರ ಜೊತೆಗಿನ ಸಂವಹನ ಭಾಷೆಯ ಮೇಲೆ ಪ್ರಾವೀಣ್ಯತೆ ಹೊಂದಲು ಸಹಕಾರಿ ಎನ್ನುವುದರ ಜೊತೆಗೆ ಬದುಕಿನ ತೇರು ಎಳೆಯಲು ಕೂಡ ಸಹಾಯ ಮಾಡುತ್ತದೆ. ತನಗೇನು ಬೇಕು ಎನ್ನುವುದರ ನಿಖರತೆ ಇದ್ದ ಕಾರಣ ಬಹಳ ಜನ ವಿದೇಶಿಯರ ಜೊತೆಗೆ ಪತ್ರದ ಮೂಲಕ ಸಂಪರ್ಕದಲ್ಲಿರುತ್ತಾನೆ. ವಿದೇಶಿಯರಿಗೆ ನೆನಪಲ್ಲಿ ಉಳಿಯಲಿ ಎನ್ನುವ ಕಾರಣಕ್ಕೆ ತಮ್ಮ ಪೆನ್ ನೇಮ್ ಜಾಕ್ ಮಾ ಎಂದು ಇಟ್ಟುಕೊಳ್ಳುತ್ತಾನೆ. ಜಾಕ್ ಮಾ ಜೀವನ.